Hello everyone, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದೇ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿ ಯಾವ ಥರ ಬೇಬಿ ಕುಚ್ಚು ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದೇ ಸಿಲ್ಕ್ ಥ್ರೆಡ್ ತೊಗೊಂಡು ಈ ಥರ ಇದರಿಂದ ಫುಲ್ ಸಾರಿ ಯಾವ ಥರ ಬೇಬಿ ಕುಚ್ಚು ಹಾಕ್ಕೊಳ್ಳೋದು, ಅದು ಒಂದೇ ಕಲರ್ಸಲ್ಲೇ 1 ಅವರಲ್ಲೇ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಬಿಗ್ನರ್ಸ್ ಎಲ್ಲರೂ ಹಾಕ್ಕೋಬೋದು ಈ ಥರ ಬೇಬಿ ಕುಚ್ಚನ್ನ. ಇಲ್ಲಿ ಸೀರೆ ಬಂದು ಕ್ರೀಮ್ ಕಲರ್ ಇದೆ, ಹಾಗೆ ಸೆರಗ್ ಬಂದು ಮೆರೂನ್ ಕಲರಲ್ಲಿದೆ. ನಾನಿವತ್ತು ಸೆರಗ್ ಕಲರ್, ಫುಲ್ ಸೆರಗ್ ಕಲರನ್ನೇ ಬೇಬಿ ಕುಚ್ಚು ಹಾಕಿ ತೋರಿಸ್ತಾ ಇದ್ದೀನಿ. ಈ ಸೆರಗ್ ಕಲರ್ ಹಾಕೋದ್ರಿಂದ ಈ ಥರ ಕ್ರೀಮ್ ಕಲರ್ ಇದೆ ಅಲ್ವಾ, ಇದ್ರ ಮೇಲೆ ಕುಚ್ಚು ಬೀಳೋದ್ರಿಂದ ತುಂಬ ಲುಕ್ಕಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು ಡಿಸೈನು. ಅದಕ್ಕೆ ನಾನಿವತ್ತು ಒಂದೇ ಕಲರ್, ಸಿಂಗಲ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ ಬೇಬಿ ಕುಚ್ಚು, ಅದು ಒಂದೇ ಸಿಲ್ಕ್ ಥ್ರೆಡ್ಡಲ್ಲಿ. ಈ ಡಿಸೈನ್ ಹಾಕೋಕ್ಕೆ ಫಸ್ಟು ನಮಗೆ ಸಿಲ್ಕ್ ಥ್ರೆಡ್ ಬೇಕಾಗುತ್ತೆ. ಒಂದೇ ಕಲರ್ ಸಿಲ್ಕ್ ಥ್ರೆಡ್ಡಲ್ಲಿ, ಈ ಸಿಲ್ಕ್ ಥ್ರೆಡ್ಡಲ್ಲೇ ನಾನು ಫುಲ್ ಸಾರಿ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀನಿ ಒಂದೇ ಸಿಲ್ಕ್ ಥ್ರೆಡ್ಡಲ್ಲಿ. ಹಾಗೆ ಇದಕ್ಕೆ ಸೀಸರ್ ಬೇಕಾಗುತ್ತೆ ಕುಚ್ಚನ್ನ ಕಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ನಾಟ್ ಹಾಕೊಳ್ಳೋಕ್ಕೆ ಜರಿ ಥ್ರೆಡ್ಡು, ಎಮ್ಮಿಂಗ್ ನೀಡಲ್ ಕೂಡ ಬೇಕಾಗುತ್ತೆ. ಬಿಗ್ ಹೋಲಿರೋ ನೀಡಲ್ ಬೇಕಾಗುತ್ತೆ. ಎರಡಿದ್ರೆ ಎರಡು ತಗೊಂಡು ಎರಡಕ್ಕೂ 60 ಎಳೆ ಹಾಕ್ಕೊಂಡ್ರೆ ಬೇಗ ಕುಚ್ಚು ಹಾಕ್ಕೋಬೋದು. ಬಿಗ್ನರ್ಸ್ ಎಲ್ಲ ಈಸಿಯಾಗಿ ಹೊಸದಾಗಿ ಕಲಿಯೋರು ಹಾಕ್ಕೋಬೋದು. ನಾನಿಲ್ಲಿ ಆಲ್ರೆಡಿ ಸಿಲ್ಕ್ ಥ್ರೆಡ್ನ ಬಿಗ್ ಹೋಲಿರೋ ನೀಡಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. 60 ಎಳೆ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದೇ ಥರ ನೋಡಿ ನಾನು ಎಷ್ಟುದ್ದ ಹಾಕ್ಕೊಂಡಿದ್ದೀನಿ. ಈ ಥರ ಉದ್ದ ಹಾಕ್ಕೊಂಡು ಕುಚ್ಚು ಹಾಕೊಳ್ಳೋದ್ರಿಂದ ಬೇಗ ಟೈಮ್ ಸೇವ್ ಆಗುತ್ತೆ, ಕುಚ್ಚು ಕೂಡ ಬೇಗ ಆಗುತ್ತೆ. ನಾವು ಪ್ಯಾಡಿಗೆ ಸುತ್ಕೊಂಡ್ರೆ ಸ್ವಲ್ಪ ಮಾತ್ರ ಸುತ್ಕೋಬೇಕಾಗುತ್ತೆ. ಅದೇ ನಾವು ಕಾಲು ಬೆರಳು ಸಹಾಯದಿಂದ ಕೈಗೆ ಹಿಡ್ಕೊಂಡು ಸಿಲ್ಕ್ ಥ್ರೆಡ್ನ ಸುತ್ಕೊಳ್ಳೋದ್ರಿಂದ ಬೇಗ ಫಿನಿಶ್ ಆಗುತ್ತೆ. ಈ ಥರ ಎರಡು ನೀಡಲ್ಗೆ ಹಾಕಿಟ್ಕೊಂಡ್ರೆ ಇನ್ನೂ ಬೇಗ ಹಾಕ್ಕೋಬೋದು ನಾವು. ಇವಾಗ ಹೇಗೆ ಹಾಕೋದು ಸಾರಿಗೆ ಅಂತ ತೋರಿಸ್ತೀನಿ. ಈ ಸಿಲ್ಕ್ ಥ್ರೆಡ್ ನಾನು ಐರನ್ ಮಾಡ್ಕೊಂಡಿದ್ದೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು. ಸಾರಿಗೆ ಹಾಕಿದಾಗ ತುಂಬ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಹಾಗೆ ಕುಚ್ಚು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಫಸ್ಟು ಸಾರಿಗೆ ಹಾಕಬೇಕಾದ್ರೆ ಈ ಥರ ಸೀರೆ ಸ್ಟಾರ್ಟಿಂಗ್ ಪಾಯಿಂಟಿಂದ ಸೀರೆನ ಸೀದಾ ಸೈಡಿಂದನೇ ಇಟ್ಕೋಬೇಕು, ಉಲ್ಟಾ ಹಾಕ್ಕೊಳ್ಳೋ ಥರ ಇಲ್ಲ. ಈ ಥರ ನೀಡಲ್ನ ಪಾಸ್ ಮಾಡ್ಕೋಬೇಕು. ನಿಮಗೆ ಕುಚ್ಚು ಎಷ್ಟುದ್ದ ಬೇಕೋ ನೋಡಿಕೊಂಡು ಅಷ್ಟುದ್ದ ಬಿಟ್ಕೋಬೇಕು. ನಾನಿಲ್ಲೊಂದು 1 ಇಂಚ್ ಆಗುವಷ್ಟು ಉದ್ದ ಬಿಟ್ಕೋತಾ ಇದ್ದೀನಿ. ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಹಾಕಿಟ್ಕೊಂಡಿದ್ದೀನಿ ನಾನು.
ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಈ ಥರ ನೀಡಲ್ನ ಹಿಂದೆ ಪಾಸ್ ಮಾಡ್ಕೋಬೇಕು. ಹಿಂದೆ ಪಾಸ್ ಮಾಡಿಕೊಂಡು ಈ ಜರಿ ಥ್ರೆಡ್ ಕೂಡ ಈ ಸಿಲ್ಕ್ ಥ್ರೆಡ್ ಜೊತೆ ಈ ಥರ ಹಿಡ್ಕೊಂಡು ಈ ಥರ ನೀಡಲ್ನ ಹೀಗೆ ತಗೊಂಡು ಈ ಥರ ನಾಟ್ ಹಾಕ್ಕೋಬೇಕು. ನಾನಲ್ಲೊಂದು 3-4 ನಾಟ್ಸ್ ಹಾಕೋತೀನಿ. ಈ ಥರ ತಗೊಂಡು ಹಾಕ್ಕೋಬೇಕು. ಈ ಥರ ನಾಟ್ ಹಾಕೊಳ್ಳೋದ್ರಿಂದ ಕುಚ್ಚು ಯಾವತ್ತೂ ಬಿಚ್ಚಿ ಹೋಗೋದಿಲ್ಲ. ಈ ಥರ ನಾಟ್ ಹಾಕ್ಕೋಬೇಕು. ಈ ಥರ ನಾಟ್ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಇವಾಗ ಕುಚ್ಚು ನಿಮಗೆ ಯಾವ ಸೈಜಿಗೆ ಬೇಕು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ನಾನು ಇದನ್ನು ಕುಚ್ಚನ್ನ ಕೆಳಗಡೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ವಿಡಿಯೋ ಮಾಡೋದ್ರಿಂದ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಇದನ್ನು ಬೆಡ್ ಮೇಲೆ ಕೂಡ ಹಾಕ್ಕೊಂಡು ಕಾಟ್ ಮೇಲೆ ಹಾಕ್ಕೊಂಡು ಕೂಡ ಕಟ್ಕೋಬೋದು. ನಾನು ಯಾವಾಗಲೂ ಸಾರಿ ಕುಚ್ಚು ಕಟ್ಟೋದಾದರೆ ಕಾಟ್ ಮೇಲೇ ಬೆಡ್ ಮೇಲೇ ಹಾಕ್ಕೊಂಡು ಕಟ್ಟೋದು. ಇವಾಗ ವಿಡಿಯೋಗೋಸ್ಕರ ಈ ಥರ ಕೆಳಗಡೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ಈ ಥರ 1 ಫಿಂಗರ್ ಗ್ಯಾಪ್ ಇಟ್ಬಿಟ್ಟು ನೆಕ್ಸ್ಟು ಕುಚ್ಚನ್ನ ಹಾಕ್ಕೋಬೇಕು. ನಾವು ಮೆಜರ್ಮೆಂಟ್ ಇಲ್ಲ ಅಂದರೆ ಕುಚ್ಚು ನೀಟಾಗಿ ಬರೋದಿಲ್ಲ. ಗ್ಯಾಪು ತುಂಬ ಒಂದಕ್ಕೆ ದೂರ ಆಗುತ್ತೆ, ಒಂದಕ್ಕೆ ಹತ್ತಿರ ಆಗುತ್ತೆ. ಅದಕ್ಕೇ ಈ ಥರ ಬೆರಳಿಟ್ಕೊಂಡು ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ. ಎಲ್ಲ ಒಂದೇ ಡಿಸ್ಟೆನ್ಸಲ್ಲಿ ಇರುತ್ತೆ ಕುಚ್ಚು, ಚೆನ್ನಾಗಿ ಕೂಡ ಕಾಣುತ್ತೆ. ಆವಾಗ ಈ ಥರ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಈ ಥರ ಮತ್ತೆ 4 ನಾಟ್ಸ್ ಹಾಕೋಬೇಕು. ಇಲ್ಲಾಂದರೆ ನೀವು 1 ಇಂಚಿಗೊಂದು ಈ ಥರ ಮಾರ್ಕ್ ಮಾಡ್ಕೊಂಡು ಕೂಡ ಹಾಕೋಬೋದು. ಫಸ್ಟೇ ಮಾರ್ಕ್ ಮಾಡಿಕೊಂಡು ಸಾರಿ ಫುಲ್ಲು ಆ ಥರ ಕೂಡ ಹಾಕೋಬೋದು. ಬಿಗ್ನರ್ಸ್ ಎಲ್ಲ ಹೊಸ್ದಾಗಿ ಕಲಿಯೋರು ಇದನ್ನು ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು. ನಮ್ಮ ಸೀರೆಗಳಿಗೆ ನಾವೇ ಹಾಕ್ಕೋಬೋದು. ನಾನು ಸಿಂಗಲ್ ಕಲರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟ್ ಒನ್ ಏನು ಕಟ್ ಮಾಡ್ಕೊಂಡಿದ್ದೀವಲ್ವ, ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ಹೆಚ್ಚು ಕಡಿಮೆ ಆಗಿದ್ರೂ ಕೂಡ ಸಾರಿ ಫುಲ್ ಮುಗಿದ ಮೇಲೆ, ಕುಚ್ಚಾಕಿ ಮುಗಿದ ಮೇಲೆ ಎಲ್ಲನೂ ಒಂದ್ಸರಿ ಟ್ರಿಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಹಿಡ್ಕೊಂಡು ನೋಡಿ, ನಾನು ಎರಡು ಹಾಕಿ ತೋರಿಸಿದ್ದೀನಿ. ಸ್ಯಾರಿ ಫುಲ್ಲು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ನಾನು. ಎಷ್ಟು ಹಾಕಿದ್ದೀನಿ. ನಾನು ಇದೇ ಥರ ಬೆಡ್ ಮೇಲೆ ಇಟ್ಕೊಂಡು ಸ್ಯಾರಿನ ಅದ್ರ ಮೇಲೆ ಪಿಲ್ಲೋ ಇಟ್ಕೊಂಡು ಈ ಥರ ಕಟ್ಕೊಂಡು ಹೋಗ್ತೀನಿ. ಆವಾಗ ಈಸಿಯಾಗಿ ಕಟ್ಕೊಂಡು ಹೋಗ್ಬೋದು ಆರಾಮಾಗಿ. ನಾನು ವೀಡಿಯೋಗೆ ಮಾತ್ರ ಕೆಳಗಡೆ ಇಟ್ಕೊಂಡು ಕಟ್ಟಿ ತೋರಿಸೋದು. ನೋಡಿ, ಒಂದು ನೀಡಲ್ಗೆ ಹಾಕ್ಕೊಂಡಿದ್ನಲ್ವ ಸಿಲ್ಕ್ ಥ್ರೆಡ್ಡು, ಇಷ್ಟು ಕುಚ್ಚು ಹಾಕಿದ್ದೀನಿ. ಇನ್ನೊಂದು ನೀಡಲಿಂದ ಹಾಕಿದರೆ ಅರ್ಧ ಸೀರೆ ಕಂಪ್ಲೀಟ್ ಆಗೋಗುತ್ತೆ. ನಾನು ಸ್ಯಾರಿ ಫುಲ್ಲು ಹಾಕ್ಕೊಂಡು ಬಂದಿದ್ದೀನಿ. ಸ್ಯಾರಿ ಇವಾಗ ಎಂಡಲ್ಲಿ ಇನ್ನೊಂದು ಕುಚ್ಚು ಹಾಕಬೇಕು, ಹಾಕಿ ತೋರಿಸ್ತೀನಿ. ಬಿಗ್ನರ್ಸ್ ಎಲ್ಲ ತಮ್ಮ ಸೀರೆಗಳಿಗೆ ತಾವೇ ಈ ಥರ ಈಸಿಯಾಗಿ ನಿಧಾನ ಆದರೂ ಪರವಾಗಿಲ್ಲ ಹಾಕ್ಕೋಬೋದು. ತುಂಬ ಸಿಂಪಲ್ ಡಿಸೈನು, ಅದು ಒಂದೇ ಸಿಲ್ಕ್ ಥ್ರೆಡ್ಡಲ್ಲೇ ಹಾಕ್ಕೋಬೋದು. ಈ ಥರ 3 ನಾಟ್ಸ್ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡಿ ಈ ಜೆರಿ ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ಯಾಕಂದರೆ ಅದು ಸಿಲ್ಕ್ ಥ್ರೆಡ್ ಜೊತೆ ನೀಟಾಗಿ ಕುತ್ಕೊಳ್ಳೋದಿಲ್ಲ, ಆ ಕಡೆ ಈ ಕಡೆ ಹರಡ್ಕೊಂಡ್ಬಿಡುತ್ತೆ, ಅಷ್ಟು ನೀಟಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಎಲ್ಲ ಕುಚ್ಚಿಗೂ ಮುಂದೆ ಇರೋ ಸಿಲ್ಕ್ ಜೆರಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ತುಂಬ ಲೆಂತೆ ಆಗಿ ಇರಬಾರ್ದು, ತುಂಬ ಶಾರ್ಟಾಗಿ ಇರಬಾರ್ದು, ಮೀಡಿಯಮ್ ಸೈಜ್ಗೆ ನಾನು ಕಟ್ ಮಾಡ್ಕೋತೀನಿ. ಈ ಥರ ಸ್ಯಾರಿ ಫುಲ್ಲು ಈ ಥರ ಬಂದಿದೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಆವಾಗ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಸ್ಯಾರಿ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಬೇಬಿ ಕುಚ್ಚನ್ನ ಒಂದೇ ಸಿಲ್ಕ್ ಥ್ರೆಡ್ಡಲ್ಲೇ ಬೇಗ ಹಾಕ್ಕೊಂಡಿದ್ದೀನಿ. 1 ಅವರಲ್ಲೆಲ್ಲ ಫಿನಿಶ್ ಮಾಡಿದ್ದೀನಿ ಸ್ಯಾರಿ ನಾನು. ಒಂದೇ ಸಿಲ್ಕ್ ಥ್ರೆಡ್ ಇದ್ದರೆ ಈ ಥರ ನಾವು ಹಾಕೋಬೋದು. ವೈಟ್ ಸೀರೆ ಮೇಲೆ ಈ ಥರ ಮೆರೂನ್ ಕಲರ್ ಕುಚ್ಚು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Thank you for watching.